karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಇದೊಂದು ರೈತರ ಹಿತವನ್ನ ಮರೆತಿರ್ತಕ್ಕಂಥ ಸರ್ಕಾರ. ಎಲ್ಲ ಸರ್ಕಾರಗಳ ಮುಂದೆ ನಾವು ನೀರಾವರಿ ಕೊಡಿ, ಮತ್ತೆ ಬೆಳೆಗಳ ರಕ್ಷಣೆಗೆ ಬೇಕಾಗಿರ್ತಕ್ಕಂಥ ಕೀಟನಾಶಕಗಳು ಕೊಡಿ, ಗೊಬ್ಬರ ಕೊಡಿ, ಇಷ್ಟು ಮಾತ್ರ ಕೇಳ್ತಾ ಇದ್ವಿ. ಇವತ್ತು ನಮ್ಮ ಬದುಕನ್ನ ಕಿತ್ಕೊಳ್ಳೋಕೆ, ಭೂಮಿ ಕಿತ್ಕೊಳ್ಳೋಕೆ, ನಮ್ಮ ಭೂಮಿ ನಮಗ್ ಬಿಟ್ಬಿಡಿ ಎಂಬತಕ್ಕಂಥ ದಯನೀಯ ಸ್ಥಿತಿಗೆ ನಮ್ಮನ್ನ ಈ ಸರ್ಕಾರ ತಳ್ಳಿದೆ. ಅದು ನಿಲ್ಲಬೇಕು. ಇಂತಹ ಒಂದು ಭ್ರಷ್ಟ ಸರ್ಕಾರವನ್ನ ಸ್ವಾತಂತ್ರ್ಯ ನಂತರ ನಾವು ಕಂಡಿರ್ಲಿಲ್ಲ. ಇದು ಪ್ರಪ್ರಥಮ ಬಾರಿಗೆ ನಮ್ಮ ಜೀವನನ್ನೇ ಹಾಳು ಮಾಡ್ತಕ್ಕಂಥ, ನಾಶ ಮಾಡ್ತಕ್ಕಂಥ, ಒಕ್ಲೆಪಿಸ್ತಕ್ಕಂಥ ಪ್ರಕ್ರಿಯೆಗೆ ಸಾಕ್ಷಿಯಾಗಿದೆ. ಇಂಥ ಒಂದು ಭ್ರಷ್ಟ ಸರ್ಕಾರದಲ್ಲಿ ಭೂಮಿ ಕಿತ್ಕೊಳ್ಳೋದ್ರ ಜೊತೆಗೆ ನಮ್ಮ ಗೌರವವನ್ನು ಕಿತ್ಕೊಳ್ತಾ ಇದೆ. ನಿಮ್ಮಿಂದ ಘೋಷಣೆಯನ್ನ ಮಾತ್ರ ಕೂಗೋಕ್ ಸಾಧ್ಯ, ನಿಮ್ಮಿಂದ ಏನು ಸಾಧ್ಯವಿಲ್ಲ ಇರ್ತಕ್ಕಂಥ ಅಂತಕ್ಕಂಥ ದುರಹಂಕಾರದ ಮಾತನ್ನ ಇವತ್ತು ಸರ್ಕಾರದ ಮುಂಚೂಣಿ ನಾಯಕರುಗಳು ನಮಗೆ ಹೇಳ್ತಾ ಇರ್ತಕ್ಕಂಥದ್ದು ಅಕ್ಷಮ್ಯವಾದಂತಹದ್ದು. ಅವ್ರಿಗೆ ಮಾನ, ಮರ್ಯಾದೆ, ಗೌರವ ಈ ಮೂರರಲ್ಲಿ ಯಾವುದ್ರಲ್ಲೂ ನಿಷ್ಠೆ ಇಲ್ಲ ಅವ್ರಿಗೆ. ಅವ್ರ ಎಲ್ಲಾ ಭಾಗವನ್ನು ಕೃಷ್ಣ ಜನ್ಮ ಸ್ಥಳವನ್ನು ಕೂಡ ಒಕ್ಕಿ ಬಂದಿರತಕ್ಕಂಥ ಒಬ್ಬ ಯೋಗ್ಯ ನೆಲದಂತ ಒಬ್ಬ ಈ ಸರ್ಕಾರದ ಮುಂಚೂಣಿ ನಾಯಕ ನಮ್ಮ ರೈತನ ಬಗ್ಗೆ ಲಘುವಾಗಿ ಮಾಡಿರ್ತಕ್ಕಂಥದ್ದನ್ನ ನಾವು ಕಟುವಾದ ಪದದಿಂದ ಅದನ್ನ ತಿರಸ್ಕಾರ ಮಾಡ್ತೀವಿ. ಮುಂದೊಂದು ದಿನ ಇಂಥ ಒಂದು ಸರ್ಕಾರವನ್ನ ನಮ್ಮ ರೈತ ಸಂಘ ಬೆಂಬಲಿಸಬಾರದು ಅಂತಕ್ಕಂಥ ಒಕ್ಕೂರಿನ ನಮ್ಮ ಅಭಿಪ್ರಾಯವನ್ನ ಎಲ್ಲ ನಮ್ಮ ರೈತ ಸಮುದಾಯಕ್ಕೆ ನಾವು ಕರೆ ಕೊಡ್ತಕ್ಕಂಥ ಕೆಲಸವನ್ನ ಮುಂದೊಂದು ದಿನ ಮಾಡ್ತೀವಿ. ಇವತ್ತಿದ್ದಂತ ನಮ್ಮ ರೆಕಾರ್ಡ್ಗಳು ನಾಳೆ ಇರುವುದೇ ಇಲ್ಲ, ತಿದ್ದುಪಡಿಗಳಾಗಿರ್ತವೆ. ಕೇಳಿದ್ರೆ ACDC ಕಚೇರಿಗಳಿಗೆ ಅಲಿಸ್ತಾರೆ, ಸಿವಿಲ್ ನ್ಯಾಯಾಲಯಕ್ಕೆ ಅಲಿಸ್ತಾರೆ. ಇಂಥ ಎಲ್ಲಾ ಕ್ರಿಯೆಗಳು ಕೂಡ ಅಪವಿತ್ರ ಮೈತ್ರಿಯಾಗಿದೆ. ಇದನ್ನ ಅಘೋಷಿತ ಮೈತ್ರಿ. ಇದ್ರ ಬಗ್ಗೆ ನಮ್ಮ ಸಂಪೂರ್ಣವಾದ ಒಂದು ಅಸಹಕಾರ ಮತ್ತೆ ಇವರ ಬಗ್ಗೆ ತುಂಬಾ ಅಗೌರವವಾದ ಒಂದು ಪದವನ್ನ ಬಳಸಬೇಕಾಗುತ್ತೆ.
ಫ್ಲೈಟ್ ಅಲ್ಲಿ ಬಿದ್ದಿ ಸತ್ತೋದವ್ರಿಗೆ 1 ಕೋಟಿ, ಬೆಂಗಳೂರು ಕ್ರೀಡಾಂಗಣದಲ್ಲಿ ಕಾಲ್ತುಳಿತಕ್ಕೆ ಸಿಕ್ಕಿ ಸತ್ತೋದವ್ರಿಗೆ 50 ಲಕ್ಷ. ಹಾಸನದಲ್ಲಿ ಒಂದು ಇನ್ಸಿಡೆಂಟ್ ನಡೀತದೆ. 10 ಬಡ ವಿದ್ಯಾರ್ಥಿ ಮಕ್ಕಳು ಗೌರ್ಮೆಂಟ್ ಕಾಲೇಜಲ್ಲಿ ಓದ್ತಾ ಇದ್ದಂತ ಹುಡುಗರು, ಕೇವಲ ಇನ್ನು 2 ತಿಂಗಳಿತ್ತು ಫೈನಲ್ ಇಯರ್ಗೆ, ಅವ್ರು ಸತ್ತೋದವ್ರಿಗೆ ಬರೀ 2 ಲಕ್ಷ ಅಂತೆ. ಆನೆ ಕಾಲ್ ತುಳಿತಕ್ಕೆ ಸಿಕ್ಕಿ ಸತ್ತೋದವ್ರಿಗೆ 15 ಲಕ್ಷ. ಅಲ್ಲಿಗೆ ಬಡ ರೈತನ ಮಗನ್ಗೆ ಕೇವಲ 2 ಲಕ್ಷ ಮಾತ್ರ ಈ ಸರ್ಕಾರ ಘೋಷಣೆ ಮಾಡದೆ. ಇದು ರಾಜ್ಯಾದ್ಯಂತ ನಾವು ಹೋರಾಟಕ್ಕೆ ಇಳಿಬೇಕಾಯ್ತದೆ. ಅಲ್ಲಿ ಬೆಂಗಳೂರಲ್ಲಿ ಕಾಲ್ ತುಳಿದು ಸಿಕ್ಕಿ ತುಳಿತಕ್ಕೆ ಸಿಕ್ತವ್ರಿಗೆ 50 ಲಕ್ಷ, ರೈತನ ಮಗ ಒಬ್ಬ ಗೌರ್ಮೆಂಟ್ ಕಾಲೇಜಲ್ಲಿ ಓದ್ತಾ ಇರೋನ್ಗೆ ಬರೀ 2 ಲಕ್ಷ. ಇದು ಮುಂದಿನ ಕ್ರಮ ನಾವು ಮಾತಾಡ್ಬೇಕಾಯ್ತದೆ, ನಾವು ಮಾತಾಡ್ತೀವಿ.